Bheem Dhvani ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಹುಲಿಮಂಗಲ ಗ್ರಾಮದಲ್ಲಿ ಬಡವರ ಮನೆಗಳು ಸುಮಾರು 30 ವರ್ಷಗಳಿಂದ ರಾಜಕಾಲುವೆ ಮನೆಗಳನ್ನ ನಿರ್ಮಿಸಿ ಜೀವನ ಸಾಗಿಸ್ತಾ ಇದ್ದಾರೆ. ಆದರೆ ತಾಲೂಕು ಅಧಿಕಾರಿಗಳು ರಾಜಕಾಲುವೆ ಮೇಲೆ ಇರುವ ಮನೆಗಳು ತೆರವುಗೊಳಿಸುವಂತೆ ನೋಟಿಸ್ ಕೊಟ್ಟಿದ್ದು, ಅಲ್ಲಿನ 46 ಜನ ಕಡು ಬಡ ಜನರು ಪರ್ಯಾಯ ನಿವೇಶನಕ್ಕಾಗಿ ಸುಮಾರು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ರಾಜ್ಯಾಧ್ಯಕ್ಷರು ಆಗಿರುವ ಡಾಕ್ಟರ್ ಆರ್ ಅಶ್ವಥ್ ನಾರಾಯಣ್ ಅಂತೇಜ ಅವರ ಮುಂದಾಳತ್ವದಲ್ಲಿ ಹೋರಾಟ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳ ಮುಖಾಂತರ 1.5 ಎಕರೆ ಮಂಜೂರಾಗಿದೆ. ಇನ್ನು ಸ್ಥಳೀಯ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸರ್ವೆ ಮಾಡಿ ಬಡವರಿಗೆ ನಿವೇಶನ ಕೊಡುವುದಕ್ಕೆ ಹಿತಾಸಕ್ತಿ ವಹಿಸ್ತಾ ಇಲ್ಲ ಅಂತ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಿವೇಶನ ಕೊಡಬೇಕು ಅಂತ ಒತ್ತಾಯಿಸಿ ಇಂದು ಹುಲಿಮಂಗಲ ಎಚ್ ಹೊಸಕೋಟೆ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ ಅಮರೇಶ್, ಕೋಲಾರ ಜಿಲ್ಲಾ ಸಂಯೋಜಕರು, ಮಾಲೂರು ತಾಲೂಕು ಸಂಚಾಲಕರು ಆದ ಹುಲಿಮಂಗಲ ಶಂಕರಪ್ಪ ಚಿನ್ನಸ್ವಾಮಿ, ಉಪ ಸಂಯೋಜಕರು ಗಜೇಂದ್ರ, ತಾಲೂಕು ಕಾರ್ಯದರ್ಶಿ ಮುಜೀರ್ ಅಹಮದ್, ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ನಂಜುಂಡಪ್ಪ, ಕರ್ನಾಟಕ ಉಸ್ತುವಾರಿ ಸೊಣಪನಹಟ್ಟಿ ರವಿ, ಮಾಲೂರು ತಾಲೂಕು ಖಜಾಂಚಿ ಜಯಮಾಲ, ಕೋಲಾರ ಜಿಲ್ಲಾ ಸಂಚಾಲಕರು ಮಹಿಳಾ ಘಟಕ ಗಂಗಮ್ಮ, ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಮಹಿಳಾ ಘಟಕ ಹುಲಿದೇನುಹಳ್ಳಿ ಸುರೇಶ್, ಟೇಕಳ್ಳಿ ಹೋಬಳಿ ಸಂಚಾಲಕರು ರಾಜು, ಡಿಎಸ್ಎಸ್ ನಿಂಬನಹಳ್ಳಿ ತ್ಯಾಪಸಂದ್ರ ವೆಂಕಟೇಶ್, ಡಿಎಸ್ಎಸ್ ಮತ್ತಿತರರು ಹಾಜರಿದ್ದರು. ಹುಲಿದೇನುಹಳ್ಳಿ ಸುರೇಶ್.
ಹೇಳೋದೇನೆಂದರೆ, ಸರ್ವೆ ನಂಬರ್ 212ರಲ್ಲಿ 13ರಲ್ಲಿ 1 ಎಕರೆ 20 ಗುಂಟೆ ಅನ್ನೋದು ನಮಗೆ ಸರ್ಕಾರದಿಂದ DC ಸಾಹೇಬರು ಮತ್ತು AC ಮೇಡಮ್ನವರು ಮತ್ತು EO ಸಾಹೇಬರು ಅವರೆಲ್ಲ ನಮಗೆ ಬೇಡಿಕೆ ಇಟ್ಕೊಂಡು ಹೋರಾಟದ ಮುಖಾಂತರವಾಗಿ ಏನೋ 4 ವರ್ಷದಿಂದ ಈಚೆ ಮಾಡಿದ್ರೆ ಮಾಡ್ಕೊ ಬರೋದ್ರಿಂದ ಹುಲಿಮಂಗಲ ಗ್ರಾಮಸ್ಥರಿಗೆ ಏನೋ 1.5 ಎಕರೆ ಅನ್ನೋದು ಒಂದು ಮನವಿ ಕೊಟ್ಟರು. ಇದು ಕೂಡ ಮಾಡಿದ್ದಾರೆ, ಗ್ರ್ಯಾಂಟ್ ಕೂಡ ಮಾಡಿದ್ದಾರೆ. ದಯವಿಟ್ಟು ನಾವು ಕೇಳ್ಕೊಳೋದೇನೆಂದರೆ, ಈ ಪಂಚಾಯತಿಗೆ ಏನೋ ನಮ್ಮೂರಿಗೆ ಸೀಮಿತ ಆಗಬೇಕಿದು ಅನ್ನೋದು. ಆಮೇಲೆ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಬೆಂಗಳೂರು ಗ್ರಾಮಾಂತರ ಮಾಲೂರು ತಾಲೂಕು ಕಮಿಟಿ ನಾವು IBದಾಗ ಸೇರಿದ್ರಿ. ಸೇರೋದನ್ನ ಅವ್ರ ಮಾರ್ಗದರ್ಶನದಿಂದ ಅವ್ರು ಹೇಳಿದ್ದಾರೆ ಏನಂತ, ಇದೇನಿದ್ರೂ ಸಂಘಟನೆ ಮುಖಾಂತರ ಬಂದಿರೋದಂಥದ್ದು, ಸಂಘಟನೆ ಮುಖಾಂತರ ಬಂದಿರೋದು, ಅದು ಸಂಘಟನೆ ಹುಲಿಮಂಗಲ ಗ್ರಾಮಸ್ಥರಿಗೆ ಕೊಡಬೇಕು, ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಕಮಿಟಿ ಮೀಟಿಂಗಲ್ಲಿ ಪಾಸ್ ಮಾಡ್ಕೊಬಂದು ಮನವಿ ಕೊಡಬೇಕಂತ ಬಂದಿದ್ದೀರಿ. ಎಚ್ ಹೊಸಕೋಟೆಯಲ್ಲಿ ನಾವು PDO ಇಲ್ಲ, PDO ಇಲ್ದಿದ್ದ ಕಾರಣಕ್ಕೆ ನಾವು ಇಲ್ಲಿ ಇರುವಂಥ ಉಸ್ತುವಾರಿಗೆಯವರಿಗೆ ನಾವು ಕೊಟ್ಬಿಟ್ಟು ಹೋಗ್ತಿರೋಂಥದ್ದು. ಆಮೇಲೆ ಮತ್ತೆ ಇಷ್ಟೇ ಸೀಮಿತ ಅಲ್ಲ, ಮತ್ತೆ HS ಇರೋ ಸಿಟ್ನಾಕಳ್ಳಿ ಗ್ರಾಮಸ್ಥರಲ್ಲಿ ನಿವೇಶನಗಳು ಪಟ್ಟಿ ಮಾಡಿದ್ದೀರಿ. ಪ್ರತಿಯೊಂದು ಜಾತಿಗೂ ಏನೋ 631 ಜನರು ನಾವು ಪಟ್ಟಿ ಮಾಡಿದಿರಿ, ನಾವು ಗುರುಸಿದ್ದೀರಿ ಅಂತ ಜಾಗನೇ ಅಂತ. ಫಸ್ಟ್ ಪ್ರಿಫರೆನ್ಸ್ ಬಂದು ಹುಲ್ಮಂಗಲಕ್ಕೆ, ಎರಡನೇದು ಬಂದು ಪ್ರತಿಯೊಂದು ಜನರು ಕಡುಬಡವರಿಗೆ ನಿವೇಶನ ಕೊಡೋದಂಥದ್ದು. ಆಲ್ರೆಡಿ ನಾವು ಯುವ ಕಡೆಯಿಂದ ತಹಸೀಲ್ದಾರ್ ಕಡೆಯಿಂದ ಬಂದು ಇಲ್ಲಿ ಪ್ರಿಂಟ್ ಆಗಿದೆ. ಮತ್ತು ಮೀಟಿಂಗು ಏನೋ 21ನೇ ತಾರೀಕು ಇಟ್ಕೊತೀರಿ, ನಾವು ಬೇಡಿಕೆ ಇಕ್ತೀರಿ, ಅದನ್ನ ಚರ್ಚೆ ಮಾಡ್ತೀರಿ ಅಂತ ಹೇಳಿದ್ದಾರೆ. ಬಟ್ ನನ್ನೂ ಕರೀತಾ ಇದ್ದಾರೆ. ಅದರಲ್ಲಿ ಪ್ರತಿಯೊಂದು ಜಾತಿಗೂ ಪ್ರತಿಯೊಬ್ಬರಿಗೂ ಇಂಥವ್ರು ಕೊಡ್ತೀರಿ, ಇಂಥವ್ರು ಕೊಡಲ್ಲ ಅನ್ನೋದೇನಿಲ್ಲ. ಸ್ವಲ್ಪ ಲೇಟ್ ಆಗ್ತದೆ. ಲೇಟ್ ಆದರೆ ಕೆಟ್ಟ ದಯವಿಟ್ಟು ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ಕೇಳೋ ಅನ್ನೋದೊಂದೇ ಏನೋ ತಡ ಆದರೆ ಕೊಡೋನು ಒಳ್ಳೆ ಏನೋ ಒಳ್ಳೆ ಒಂದು ತಾಳ್ಮೆಯಿಂದ ಏನೋ ಇರೋದಂಥದ್ದು. ಯಾಕೆಂದರೆ ನಮ್ಮಲ್ಲಿ ತಾಳ್ಮೆ ಇಲ್ಲ ಅನ್ನೋದಿಲ್ಲ ಏನೋ.